ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತದಿಂದ 11 ಅಭಿಮಾನಿಗಳು ಮೃತಪಟ್ಟರು. ಈ ಒಂದು ಘಟನೆ ರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡದಾಗಿ ಸದ್ದು ಮಾಡಿ ಆರ್ಸಿಬಿಗೆ ಕಪ್ಪು ಚುಕ್ಕಿಯಂತಾಗಿದೆ. ಈ ಘಟನೆಗೆ ಆರ್ಸಿಬಿಯೇ ಜವಾಬ್ದಾರಿ ಅಂತ ಹೇಳಿ ಅನೇಕ ಮಂದಿ ಟೀಕೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಐಪಿಎಲ್ನಿಂದ RCB ಬ್ಯಾನ್ ಆಗಬೇಕು ಅನ್ನೋ ಕೂಗು ಕೂಡ ಜೋರಾಗಿತ್ತು. ಈ ನಡುವೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಮಾರಾಟ ಮಾಡಲಾಗುತ್ತೆ ಎಂಬ ಸುದ್ದಿಯು ಹರಿದಾಡ್ತಾ ಇತ್ತು. ಆದರೆ ಈ ಎಲ್ಲ ವದಂತಿಗಳಿಗೆ ಇದೀಗ ಫುಲ್ ಸ್ಟಾಪ್ ಬಿದ್ದಿದೆ. ಬ್ರಿಟನ್ ಮೂಲದ United spirits company royal Challengers Bengaluru ತಂಡದ ಮಾರಾಟ ಆಗಲಿದೆ ಅನ್ನೋ ಸುದ್ದಿಯನ್ನ ತಳ್ಳಿ ಹಾಕಿದೆ. ಇದು ಸುಳ್ಳು ಸುದ್ದಿ ಅಂತ ಹೇಳಿದೆ. ಈ ಮೂಲಕ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಹೌದು, ಆರ್ಸಿಬಿಯನ್ನ ಮಾಲೀಕರು 17,000 ಕೋಟಿ ರೂಪಾಯಿಗೆ ಮಾರಾಟ ಮಾಡಲು ಮುಂದಾಗಿದ್ದಾರೆ ಅನ್ನೋ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನವನ್ನೇ ಮೂಡಿಸಿತ್ತು. ಆದರೆ ಇದು ವದಂತಿಯಾಗಿದ್ದು, ತಂಡದ ಮಾರಾಟದ ಬಗ್ಗೆ ಯಾವುದೇ ಚರ್ಚೆಯನ್ನ ನಡೆಸಿಲ್ಲ ಅಂತ ಹೇಳಿ RCB ಮಾಲೀಕರು ಮಾಹಿತಿಯನ್ನ ಕೊಟ್ಟಿದ್ದು ವರದಿಯಾಗಿದೆ. ಸದ್ಯ ಆರ್ಸಿಬಿಯು ಯುನೈಟೆಡ್ ಸ್ಪಿರಿಟ್ಸ್ ಒಡೆತನದಲ್ಲಿದೆ. ಇದು ವಿಶ್ವದ ಎರಡನೇ ಅತಿದೊಡ್ಡ ಸ್ಪಿರಿಟ್ ತಯಾರಕ ಬ್ರ್ಯಾಂಡ್ ಆಗಿದೆ. ವಿಜಯ್ ಮಲ್ಯ ತಮ್ಮ ಸ್ಪಿರಿಟ್ ವ್ಯವಹಾರವನ್ನ ಮಾರಾಟ ಮಾಡಿದಾಗಿನಿಂದಲೂ ಯುನೈಟೆಡ್ ಸ್ಪಿರಿಟ್ಸ್ ಮಾಲೀಕತ್ವದ ಚುಕ್ಕಾಣಿಯನ್ನ ಹಿಡಿದಿದೆ. ಐಪಿಎಲ್ನ ಅತ್ಯಂತ ಜನಪ್ರಿಯ ಫ್ರಾಂಚೈಸಿ ಎಂಬ ಹೆಗ್ಗಳಿಕೆಯನ್ನು ಪಡೆದಿರುವಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಮದ್ಯದ ದೊರೆ ಎನಿಸಿಕೊಂಡಿದ್ದ ಉದ್ಯಮಿ ವಿಜಯ್ ಮಲ್ಯ ಅವರು ಖರೀದಿ ಮಾಡಿದ್ರು. ಇನ್ನು 2012ರಲ್ಲಿ ಕಿಂಗ್ಫಿಶರ್ ಏರ್ಲೈನ್ಸ್ ಸ್ಥಗಿತಗೊಂಡಿತ್ತು. ನಂತರ ಮದ್ಯದ ವ್ಯವಹಾರವನ್ನ ಡಿಯಾಜಿಯೋ ಖರೀದಿ ಮಾಡಿತ್ತು. ಯುನೈಟೆಡ್ ಸ್ಪಿರಿಟ್ಸ್ನಲ್ಲಿ ಕಡಿಮೆ ಪಾಲು ಹೊಂದಿದ್ದ ಡಿಯಾಜಿಯೋ ಮಲ್ಯ ಒಡೆತನದ ವ್ಯವಹಾರವನ್ನ ಖರೀದಿಸಿದ ನಂತರ ಆರ್ಸಿಬಿಯ ಮಾಲೀಕತ್ವ ಕೂಡ ಬ್ರಿಟನ್ ಮೂಲದ ಡಿಸ್ಟಿಲರಿ ಕಂಪನಿಗೆ ಸೇರ್ತು. ಸದ್ಯಕ್ಕೆ RCB ತಂಡವನ್ನ ಪೂರ್ಣವಾಗಿ ಆಗಲಿ ಅಥವಾ ಭಾಗಶಃ ಆಗಿ ಮಾರಾಟ ಮಾಡ್ತಿಲ್ಲ ಅಂತ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಕಂಪನಿ ಹೇಳಿಕೆಯನ್ನ ನೀಡಿರುವುದು RCB ಅಭಿಮಾನಿಗಳು ನಿಟ್ಟುಸಿರು ಬಿಡುವಂತೆ ಮಾಡಿದೆ.